ಇವತ್ತು ಏನು ಬಿಜೆಪಿ ಮತ್ತು ಜನತಾದಳದ ಕಳ್ಳರ ಮೈತ್ರಿಕೂಟ ಇದೆ. ಇವತ್ತು 40 ವರ್ಷದ ರಾಜಕಾರಣದ ಇತಿಹಾಸದಲ್ಲಿ ಸಿದ್ದರಾಮಯ್ಯನವರು ಒಂದು ಕಪ್ಪು ಚುಕ್ಕೆ ಇಲ್ಲ, ಯಾವುದೇ ರೀತಿಯ ಒಂದು ಭ್ರಷ್ಟಾಚಾರದ ಆರೋಪ ಇಲ್ಲ. ಏನು ಸ್ವಚ್ಛ ದಕ್ಷ ಒಬ್ಬ ಅಧಿಕಾರಿ ಭಾರತ ದೇಶದಲ್ಲಿ ಯಾರಾದ್ರೂ ಇದ್ರೆ ಅದು ಸಿದ್ದರಾಮಯ್ಯನವರು ಅಂತ ಘಂಟಾಘೋಷವಾಗಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಬಂಧುಗಳೇ, ಇವತ್ತು ಕುತಂತ್ರದಿಂದ ಕೇಂದ್ರ ಸರ್ಕಾರದ ಪಿತೂರಿಯಿಂದ ದೊಂಗಲ್ ದೊಂಗಲ್ ಸಂತಕ್ಕೆ ಹೋಗಿ ಅಂದಂಗೆ, ಕಳ್ಳರು ಕಳ್ಳರು ಸಂತೆಗೆ ಹೋದಂಗೆ ಈ ದಳ ಮತ್ತು ಬಿಜೆಪಿ ಅವರು ಕಳ್ಳರಿಬ್ರು ಸೇರ್ಕೊಂಡು ಮೈತ್ರಿಕೂಟ ಮಾಡ್ಕೊಂಡು ಇವತ್ತು ಇಲ್ಲ ಸಲ್ಲದ ಆರೋಪಗಳು ಮಾಡ್ಕೊಂಡು ಏನ್ ಮಾಡಿರೋದು ಮಹಾ ಅಪರಾಧ ಸಿದ್ದರಾಮಯ್ಯನವರು. ಅವ್ರ ತಾಯಿ, ಅವ್ರ ಮಿಸ್ಸಸ್ ಹೆಸರು ತಾಯಿ ಪಾರ್ವತಮ್ಮನ ಹೆಸರಲ್ಲಿ ಅವ್ರ ತಮ್ಮನಿಗೆ ಬಂದಿದ್ದಂತ ಅಯ್ಯಮ್ಮನ್ ಬಾಕ್ ಬಂದಿದ್ದ ಜಮೀನ್ನ ಕೊಟ್ಟಿದ್ರಲ್ಲಿ 50-50 ಅನುದಾನದಲ್ಲಿ ಅವ್ರು ಸೈಟ್ ಕೊಟ್ಟವ್ರೆ. ಒಂದಲ್ಲ ಎರಡಲ್ಲ ಈ ತರ ಕೊಟ್ಟಿರೋದು. ಬಿಜೆಪಿ ಅವ್ರಿಗೂ ಕೊಟ್ಟಿದ್ದಾರೆ, ಜನತಾದಳದ ಜಿ.ಟಿ. ದೇವೇಗೌಡ ಆಗ್ಲಿ ಆಗಿ ಅನೇಕ ಜನ MLA ಕೊಟ್ಟಿದ್ದಾರೆ. ಈ ತರ ಅನೇಕ ನಡೆದಿದ್ದಾರೆ. ಇವ್ರು ಇವತ್ತು ಇವ್ರಿಗೇನ್ ಕಳ್ಳನ್ ಪಿಳ್ಳೆನವ ಅಂತ ಹೇಳ್ಬಿಟ್ಟು ಏನು ಸಿಗ್ಲಿಲ್ಲ ಸಿದ್ದರಾಮಯ್ಯ ಕೂದಲಲ್ಲಿ, ಏನು ಹುಡ್ಕಕ್ ಸಿಕ್ತು, ಏನೇನೋ ಹುಡ್ಕಿದ್ರು ಸುಮ್ನೆ ಇದು ಅದೊಂದು ಹುಡುಕಿ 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 ಇದನ್ನ ಇದ್ ಮಾಡ್ತಾರೆ. ಸ್ವಾಮಿ, ನಾನೊಂದ್ ಮಾತು ಕೇಳ್ತೇನೆ, ಈ ದೇಶದಲ್ಲಿ ಯಾವನಾದ್ರೂ ಮುಖ್ಯಮಂತ್ರಿ ಜೈಲ್ಗೆ ಹೋಗ್ಯಾನಂದ್ರೆ ಅದು ಜೈಲ್ಗೆ ಹೋಗೋ ಒಬ್ಬ ಹಿಂಗೆ ತೋರ್ಸೋದು, ಜೈಲಿಂದ ಆಚೆಗೆ ಬರೋದು ಹಿಂಗೆ ತೋರ್ಸೋದು. ನಿಮ್ ಜನ್ಮಕ್ಕೆ ನಾಚಿಕೆ ಆಗ್ಬೇಕು ನಿಮ್ ಬಿಜೆಪಿ ಅವ್ರಿಗೆ. ಮಾನ ಮರ್ಯಾದೆ ಇದೆಯೇನ್ರಿ? ಆರು ಜನ ಮಂತ್ರಿ ಜೈಲ್ಗೆ ಹೋದ್ರಲ್ರಿ ನಿಮ್ ಬಿಜೆಪಿ ಅಂದ್ರೆ. ಅಂತದೇ ನಮ್ ಕಾಂಗ್ರೆಸ್ ಸರ್ಕಾರದಲ್ಲಿ ಆಗಿದೆಯೇನ್ರಿ? ಸಿದ್ದರಾಮಯ್ಯ ನೇತೃತ್ವದಲ್ಲಿ ಏನಾದ್ರೂ ಆಗಿದೆಯೇನ್ರಿ? ಆರು ಜನ ಎಲ್ಲ ಇಳಿದು ಹೋದ್ರು. ಯಾರೋ ಸ್ನೇಹಿತರ ಮನೆಗೆ ಊಟಕ್ಕೆ ಕರೆದ್ರೆ ಅವನ ಹೆಂಡತಿ ಮೇಲೆ ಕಣ್ಣು ಹಾಕಿದ್ರಿ. ದಾಖಲೆ ಇದೆ. ಇತಿಹಾಸದ ನಡೆಯುವಂತ ನ್ಯಾಯ ಕೊಡುವಂತ ನ್ಯಾಯ ದೇಗುಲದಲ್ಲಿ BF ನೋಡಿದ್ರಲ್ಲ, ಬ್ಲೂ ಚಿತ್ರಗಳು ಸಾಕ್ಷಿಗಳಿದೆ ಸ್ವಾಮಿ. ಆತರ ಏನಾದ್ರೂ ಇದೆಯಾ ನಮ್ಮ ಸಿದ್ದರಾಮಣ್ಣವ್ರಿಗಾಗ್ಲಿ ಕಾಂಗ್ರೆಸ್ ಅವ್ರಿಗಾಗ್ಲಿ? ನೋಡಿ, ನಿಮಗೆ ಇವತ್ತು ಚಾಲೆಂಜ್ ಮಾಡಿ ಹೇಳ್ತೀನಿ, ಪ್ರಾಸಿಕ್ಯೂಷನ್ ರಾಜ್ಯಪಾಲರು ನಿಮ್ ಕೈಗೊಂಬೆ, ಕೇಂದ್ರ ಸರ್ಕಾರದ ಕೈಗೊಂಬೆ, ಅವ್ರ ಮುಖಾಂತರ ಪ್ರಾಸಿಕ್ಯೂಷನ್ ಕೊಡ್ಬೇಕು ಅಂತ ಹೊರಟಿದ್ದೀರಾ. ನೀವು ಪ್ರಾಸಿಕ್ಯೂಷನ್ ಕೊಟ್ಟು ನಮ್ಮ ಸಿದ್ದರಾಮಣ್ಣವ್ರು ಏನಾದ್ರೂ ತೊಂದರೆ ಮಾಡಿದ್ದೀರಂದ್ರೆ ಈ ಮೂಲಕ ಘಂಟಾಘೋಷವಾಗಿ ಹೇಳ್ತೀನಿ, ನಮ್ಮೆಲ್ಲರ ಪ್ರಾಣಗಳಾದ್ರೂ ಕೊಟ್ಟು ನಮ್ ಕಾಂಗ್ರೆಸ್ ಸರ್ಕಾರ ನೇತೃತ್ವ ಸಿದ್ದರಾಮಯ್ಯನವರು ಮತ್ತು ಡಿ.ಕೆ. ಶಿವಕುಮಾರ್ ಜೋಡಿನ ಯಾರು ವಿಭಾಗ ಮಾಡಕ್ಕಾಗಲ್ಲ. ಒಬ್ಬರು ಅಣ್ಣ ಇದ್ದಂಗಿದ್ದಾರೆ. ಇದೆಲ್ಲ ಸಹಿಸಲಾರ್ದೆ ಹೊಟ್ಟೆ ಕಿಚ್ಚಿಗೆ ಕುಮಾರಸ್ವಾಮಿ ಅವರು, ಇದೇ ಬಿಜೆಪಿ ಅವರು, ಕಳ್ಳರು ಕಳ್ಳರು, ಅಲಿಬಾಬಾ 40 ದೊಂಗಲು, ಅಲಿಬಾಬಾ ಒಬ್ಬನು 40 ಜನ ಕಳ್ಳರು ಸೇರ್ಸ್ಕೊಂಡು ಏನು ಕಳಂಕ ಇಲ್ಲದೆ ಇರೋಂತ ಸ್ವಚ್ಛ ಮಾಣಿಕ್ಯ ಇದ್ದಂಗೆ ನಮ್ಮ ಸಿದ್ದರಾಮಣ್ಣವರು. ಇತಿಹಾಸದಲ್ಲಿ ಅವರು ಒಂದು ಚುಕ್ಕೆ ಇಲ್ಲ, ಕಪ್ಪು ಚುಕ್ಕೆ ಇಲ್ಲ. ಹೋದ್ರಲ್ರಿ ಜೈಲ್ಗೆ, ಆರು ಜನ ಮಂತ್ರಿ ಹೋದ್ರಿ, ಮಾಡಬಾರ್ದು ಮಾಡಿದ್ರಿ.
ಹೆಣ್ಮಕ್ಳನ್ನ ಮಾನಭಂಗ ಮಾಡಿದ್ರಿ, 40% ಕಮಿಷನ್ ನೋಡಿದ್ರಿ, ಸಾಕ್ಷಿ ಇದೆಯಲ್ರಿ? ಅವ್ನ್ ಕಾಂಟ್ರಾಕ್ಟ್ ಬರ್ದಿಟ್ಬಿಟ್ಟು ಹೋದ, ಸಾಕ್ಷಿ ಇದೆ. ಈ ತರ ಏನ್ ಸಾಕ್ಷಿ ಇದೆಯಲ್ಲಿ? ನ್ಯಾಯಬದ್ಧವಾಗಿ ಅವ್ರು ಬಂದಿದ್ದ ಒಂದು ಅವ್ರ ಮಿಸ್ಸಸ್ ಬಂದಿದ್ದಂತ ಸೈಟ್ ಇಲ್ಲ. ನೀವು ಅಪಪ್ರಚಾರ ಮಾಡಬಾರ್ದು. ಏನು ಗೊತ್ತಿದ್ದಿದ್ದೆಲ್ಲ ಹುಟ್ಟಿಸ್ಕೊಂಡು ಮಾಡ್ತಾ ಇದ್ರಲ್ಲ, ನೀವೇನಾದ್ರೂ ಸಿದ್ದರಾಮಯ್ಯನವ್ರು ಮುಟ್ಟಿದ್ರೆ ಈ ದೇಶಕ್ಕೆ ಬೆಂಕಿ ಬೀಳ್ತದೆ, ಈ ರಾಜ್ಯ ಹತ್ತಿ ಉರಿತದೆ. ಚಾಲೆಂಜ್ ಮಾಡಿ ಘಂಟಾಘೋಷವಾಗಿ ಹೇಳ್ತೀನಿ.